ನಮಸ್ಕಾರ ಆತ್ಮೀಯ ವೀಕ್ಷಕರೇ, ವಿ ಕೆ ನ್ಯೂಸ್ ಚಾನಲ್ ದ್ವಾರ ಸರ್ಕಾರದ ಹೊಸ ಆದೇಶಗಳು, ಸರ್ಕಾರದ ಹೊಸ ಆಜ್ಞೆಗಳು ಏನೇನು ಶಿಕ್ಷಣದಲ್ಲಿ ಆಗಿದೆ ಎಂಬುದನ್ನು ಪ್ರತಿಯೊಬ್ಬರೂ ಇದರ ಸರ್ಕಾರದ ಉದ್ದೇಶ, ಸರ್ಕಾರದ ಆದೇಶದ ಮಾಹಿತಿ ಪಡೆಯಬೇಕು. ಮುಖ್ಯವಾಗಿ ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು, ಸಮಾಜದ ಪ್ರತಿಯೊಬ್ಬರು ಕೂಡ ಸರ್ಕಾರದ ಬದಲಾವಣೆಗಳ ಒಂದು ಮಾಹಿತಿಯನ್ನು ಗಮನಿಸಬೇಕು. ತಾವು ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಮೊಟ್ಟ ಮೊದಲನೇದಾಗಿ ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಸಂವಿಧಾನ ಪೀಠಿಕೆಯನ್ನು ಕಡ್ಡಾಯವಾಗಿ ಓದಬೇಕು. ಸರದಿ ಸಾಲಿನಲ್ಲಿ ಪ್ರತಿಯೊಬ್ಬರು ಕೂಡ ಇದರ ಪೀಠಿಕೆಯನ್ನು ಓದಬೇಕು ಮತ್ತು ಪ್ರತಿಯೊಬ್ಬರು ಇದರ ಉಚ್ಚಾರಣೆಯನ್ನು ಮಾಡಬೇಕು. ಸಂವಿಧಾನ ಪೀಠಿಕೆಯ ಒಂದು ಚಾರ್ಟ್ ಅಥವಾ ಬೋರ್ಡನ್ನು ಶಾಲೆಯ ಮೇಲ್ಭಾಗದಲ್ಲಿ ಹಾಕಿರಬೇಕು. ಸಂವಿಧಾನ ಪೀಠಿಕೆಯ ಬಗ್ಗೆ ಮಕ್ಕಳಲ್ಲಿ ಒಂದು ಚರ್ಚಾ ಸ್ಪರ್ಧೆ, ಒಂದು ಪ್ರಬಂಧ, ಒಂದು ಹಾಡು ಇತ್ಯಾದಿಗಳನ್ನು ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕು. ಇದು ಸರ್ಕಾರದ ಉದ್ದೇಶ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಸಂವಿಧಾನದ ಆಶಯವನ್ನು, ಸಂವಿಧಾನದ ಉದ್ದೇಶವನ್ನು ತಿಳಿಯಬೇಕು ಎಂಬ ಕಾರಣಕ್ಕಾಗಿ ಸರ್ಕಾರದ ಎಲ್ಲ ಶಾಲೆಗಳಲ್ಲಿ ಸಂವಿಧಾನ ಪೀಠಿಕೆ ಕಡ್ಡಾಯವನ್ನು ಮಾಡಿದ್ದಾರೆ. ಬೆಳಗ್ಗೆ ಪ್ರಾರ್ಥನಾ ಸಭೆಯಲ್ಲಿ ಇದನ್ನು ಓದಲೇಬೇಕು. ಪ್ರತಿಯೊಬ್ಬರು ಇದರ ಪುನರುಚ್ಚಾರ ಮಾಡಬೇಕು. ದೇಶ ಪ್ರೇಮ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಏನಿದೆ ಸಂವಿಧಾನದಲ್ಲಿ ಅದನ್ನು ತಿಳಿಯೋದಕ್ಕೋಸ್ಕರ ಇದು ಮಾಡಿದ್ದಾರೆ. ಹಾಗೆ ಮತ್ತೊಂದು, ಎಲ್ ಕೆ ಜಿ ಮಕ್ಕಳಿಂದ ಮಕ್ಕಳಿಗೆ ಮತ್ತು ಹತ್ತನೇ ತರಗತಿಯ ಮಕ್ಕಳಿಗೆ ಕೂಡ ನಾವು ಸರ್ಕಾರದ ವತಿಯಿಂದ ಬಿಸಿ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಎಲ್ ಕೆ ಜಿ ಮಕ್ಕಳಿಗೆ ಮತ್ತು ಹತ್ತನೇ ತರಗತಿ ಮಕ್ಕಳಿಗೆ ಬಾಳೆಹಣ್ಣು, ಮೊಟ್ಟೆ, ಆಹಾರ, ಬಿಸಿ ಊಟವನ್ನು. ಈ ಬಿಸಿಯೂಟ ಕಾರ್ಯಕ್ರಮದಲ್ಲಿ ಪ್ರತಿ ವಾರವೂ ಕೂಡ ಹತ್ತು ಜನ ಪೋಷಕರನ್ನು ಕರೆಸಬೇಕು. ಶಾಲೆಯ ಸಿಬ್ಬಂದಿ, ಶಾಲೆಯ ಮುಖ್ಯಸ್ಥರು ಬಿಸಿಯೂಟದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಪೋಷಕರು ಭಾಗವಹಿಸಬೇಕು. ಪ್ರತಿ ವಾರ ಹತ್ತು ಜನ ಪೋಷಕರು ಈ ಬಿಸಿಯೂಟದ ಒಂದು ಗುಣಮಟ್ಟವನ್ನು ಪರಿಶೀಲಿಸಬೇಕು. ಇದು ತುರ್ತಾಗಿ ಆಗಬೇಕು ಎಂದು ಸರ್ಕಾರ ಶಿಕ್ಷಣ ಇಲಾಖೆ ಆದೇಶವನ್ನು ನೀಡಿದೆ. ಹೀಗೆ ಸರ್ಕಾರ ನೀಡತಕ್ಕಂಥ ಆಹಾರ ಗುಣಮಟ್ಟವನ್ನು ಶಾಲೆಯವರು ಮತ್ತು ಪೋಷಕರು ತಿಳಿಯೋದಕ್ಕೆ ಒಂದು ಅವಕಾಶ ಪಾರದರ್ಶಕವಾಗಿದೆ.
ಹಾಗೆ ನಮ್ಮಲ್ಲಿ ಡಿಪ್ಲೊಮೊ ಕೋರ್ಸ್ಗಳಿಗೆ ಜುಲೈ ಹತ್ತರ ತನಕ ಅವಕಾಶ ಕೊಟ್ಟಿದ್ದಾರೆ. ಯಾರು ಡಿಪ್ಲೊಮೊ ಮಾಡೋದಕ್ಕೆ ಇಷ್ಟ ಇದೆ, ಜುಲೈ ಹತ್ತರ ತನಕ ಇದಕ್ಕೆ ಅವಕಾಶವಿದೆ, ಸದುಪಯೋಗ ಮಾಡ್ಕೋಬೋದು. ಹಾಗೆ ನಮ್ಮಲ್ಲಿ ಪ್ರೌಢಶಾಲೆಗಳಲ್ಲಿ ವಿಜ್ಞಾನ ಶಿಕ್ಷಕರಿಗೆ ವಿಜ್ಞಾನ ಪ್ರಯೋಗದರ್ಶಿ ಎಂಬ ಕಾರ್ಯಕ್ರಮ ಇದೆ. ಪ್ರತಿಯೊಬ್ಬ ವಿಜ್ಞಾನ ಶಿಕ್ಷಕರು ಶಾಲೆಯಲ್ಲಿ ತಾವು ಮಾಡ್ತಕ್ಕಂಥ ವಿಜ್ಞಾನದ ಚಟುವಟಿಕೆಗಳಿಗೆ ರಾಜ್ಯ ಮಟ್ಟದಲ್ಲಿ ಶಿಕ್ಷಕರಿಗೆ ತರಬೇತಿಯನ್ನು ಕೊಡ್ತಾರೆ. ಆ ತರಬೇತಿಯ ಮುಖಾಂತರವೇ D S R T C ಏನಿದೆ ಆ ಸಂಸ್ಥೆಯು ವಿಜ್ಞಾನ ಶಿಕ್ಷಕರ ತರಬೇತಿ ನೀಡ್ತಾರೆ. ವಿಜ್ಞಾನದ ಒಂದು ಪ್ರಯೋಗಗಳನ್ನು ಮಾಡುವ ವಿಧಾನ, ಬೇಕಾದ ಉಪಕರಣ ಹೇಗೆ ಅಂತ ಇದು ರಾಜ್ಯ ಮಟ್ಟದಲ್ಲಿ ಆಗುತ್ತೆ. ಪ್ರತಿಯೊಬ್ಬ ವಿಜ್ಞಾನ ಶಿಕ್ಷಕರು ಕೂಡ ಈ ಒಂದು ವಿಜ್ಞಾನ ಪ್ರಯೋಗದರ್ಶಿ ಎಂಬ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಒಂದು ಚಟುವಟಿಕೆಯನ್ನು ಬಳಸ್ಕೊಳ್ಳೋದಕ್ಕೆ ಅವಕಾಶವನ್ನು ನೀಡಿದ್ದಾರೆ. ಹಾಗೆ ಮತ್ತೊಂದು ವಿಷಯ, ನಮ್ಮ ಐದನೇ ತರಗತಿ ಯಾರು ಪಾಸಾಗಿದ್ದಾರೆ ಅಂತಹ ಮಕ್ಕಳಿಗೆ ನವೋದಯ ಶಾಲೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಮಕ್ಕಳಿಗೆ ಉಚಿತವಾದ ವಸತಿ, ಶಿಕ್ಷಣ, ಕ್ರೀಡಾ ಪ್ರೋತ್ಸಾಹ, ಅನೇಕ ತರಹದ ಸರ್ಕಾರಿ ಸವಲತ್ತು ಭಾರತ ಸರ್ಕಾರ ನೀಡ್ತಾ ಇದೆ ನವೋದಯ ಶಾಲೆಗಳ ಮುಖಾಂತರ. ಇಲ್ಲಿ ಒಮ್ಮೆ ವಿದ್ಯಾರ್ಥಿ ದಾಖಲಾದರೆ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿಯ ತನಕ ಮಕ್ಕಳಿಗೆ ಉಚಿತವಾದ ಊಟ, ವಸತಿ, ಹೆಣ್ಣು ಮಕ್ಕಳು ಮತ್ತು ಗಂಡ ಮಕ್ಕಳು ಇವರಿಬ್ಬರಿಗೂ ಬೇರೆ ಬೇರೆ ರೀತಿಯ ಒಂದು ವಸತಿ ನಿಲಯಗಳನ್ನು ಕೂಡ ಮಾಡಿದ್ದಾರೆ. ಇದಕ್ಕೆ ಎರಡು ಒಂದು ಐದು ಎರಡು ಸಾವಿರದ ಹದಿನಾಲ್ಕರಿಂದ ಒಂದು ಐದು ಎರಡು ಸಾವಿರದ ಹದಿನಾಲ್ಕರಿಂದ ಮೂವತ್ತೊಂದು ಏಳು ಹದಿನಾರು ಈ ಅವಧಿಯಲ್ಲಿ ವಿದ್ಯಾರ್ಥಿ ಜನಿಸಿರಬೇಕಾಗುತ್ತದೆ. ಮತ್ತು ಶೇಕಡ S C, S T, O B ಸಿಗಳಿಗೆ ಇದರ ಒಂದು ರಿಯಾಯಿತಿ ಸಿಗುತ್ತದೆ. S C, S T, O B C ಇದಕ್ಕೆ ರಿಯಾಯಿತಿ ಇದೆ. ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಈ ಒಂದು ನವೋದಯ ಶಾಲೆ ಇದೆ. ಈ ನವೋದಯ ಶಾಲೆ ಅತ್ಯುತ್ತಮವಾಗಿದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡು ಕೂಡ ಇದನ್ನು ನಡೆಸ್ತಾ ಇದೆ, ಇದರ ನಿರ್ವಹಣೆ ಮಾಡ್ತಾ ಇದೆ. ಸುಮಾರು ನಮ್ಮಲ್ಲಿ ಏಳು ಸಾವಿರ ಶಾಲೆಗಳಿದೆ, ಹದಿನೇಳು ಸಾವಿರ ಶಾಲೆಗಳಿದೆ, ಎಂಟುನೂರ ಇಪ್ಪತ್ತ್ನಾಲ್ಕು, ಇನ್ನೂರ ಮೂವತ್ತೈದು ಕಾಲೇಜುಗಳಿದೆ. ಇದರ ಒಂದು ನಿವೇಶನವನ್ನು ಸರ್ಕಾರಕ್ಕೆ ಹಸ್ತಾಂತರವಾಗಿಲ್ಲ. ಅನೇಕ ಜನ ದಾನಿಗಳು ಶಿಕ್ಷಣಕ್ಕಾಗಿ, ಶಿಕ್ಷಣ ಪ್ರಗತಿಗಾಗಿ ತಮ್ಮ ಜಮೀನನ್ನು, ಶಾಲೆಯನ್ನು, ಶಾಲೆಯ ಕಟ್ಟಡವನ್ನು, ಭೂಮಿಯನ್ನು ದಾನವಾಗಿ ಕೊಟ್ಟಿದ್ದಾರೆ. ಆದರೆ ಇದು ಸರ್ಕಾರಕ್ಕೆ ಹಸ್ತಾಂತರವಾಗಿಲ್ಲ. ತಾವು ನೀಡಿದ ಜಮೀನು, ಭೂಮಿ, ಕಟ್ಟಡ ಸರ್ಕಾರಕ್ಕೆ ಹಸ್ತಾಂತರವಾಗಿಲ್ಲ. ಹದಿನೇಳು ಸಾವಿರ ಶಾಲೆಗಳು ಇದೆ ಇದರೊಳಗಡೆ ಮತ್ತು ಇನ್ನೂರ ಮೂವತ್ತೈದು ಕಾಲೇಜುಗಳು ಒಳಗೊಂಡಿದೆ. ಇನ್ನು ದಾನಿಗಳ ಹೆಸರಿನಲ್ಲೇ ಇದೆ. ಇದನ್ನು ಸರ್ಕಾರ ಕೂಡಲೇ ತಮ್ಮ ಸುಪರ್ದಿಗೆ, ತಮ್ಮ ಇಲಾಖೆಗೆ ಅದನ್ನು ನೋಂದಣಿ ಮಾಡಿಸ್ಕೋಬೇಕು. ದಾನಿಗಳು ಕೊಟ್ಟ ಉದ್ದೇಶ ಸರ್ಕಾರಕ್ಕೆ, ಆ ಸರ್ಕಾರ ಇನ್ನೂ ನೋಂದಣಿ ಮಾಡಿಕೊಂಡಿಲ್ಲ, ಸರ್ಕಾರ ಹಸ್ತಾಂತರವಾಗಿದೆ, ದಾನಿಗಳ ಹೆಸರಿನಲ್ಲಿದೆ. ಇದು ತುರ್ತಾಗಿ ಆಗಬೇಕಾದ ಕೆಲಸ. ಹಾಗೆ ನಮ್ಮಲ್ಲಿ ಸಾಮಾನ್ಯವಾಗಿ ಪ್ರತಿ ವರ್ಷ ಡಾಕ್ಟರ್ ರಾಧಾಕೃಷ್ಣನ್ ಅವರ ಹೆಸರಲ್ಲಿ ನ್ಯಾಷನಲ್ ಅವಾರ್ಡ್, ರಾಷ್ಟ್ರ ಪ್ರಶಸ್ತಿಯನ್ನು ಕೊಡ್ತಾಯಿದ್ದಾರೆ. ಈ ಸಲ ಕೂಡ ಇದರ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸಾಮಾನ್ಯವಾಗಿ ಉನ್ನತ ಶಿಕ್ಷಣಕ್ಕೆ ಇಪ್ಪತ್ತೈದು ಅರ್ಜಿಗಳು, ಇಪ್ಪತ್ತೈದು ಜನರಿಗೆ ಈ ಒಂದು ರಾಷ್ಟ್ರೀಯ ಪ್ರಶಸ್ತಿಯನ್ನು ಸರ್ಕಾರ ನೀಡುತ್ತೆ. ಪಾಲಿಟೆಕ್ನಿಕ್ ಕಾಲೇಜಿನ ಒಂದು ಉಪನ್ಯಾಸಕರಿಗೆ ಒಂದು ಐದು ಜನಕ್ಕೆ ಇದರ ಸೌಲಭ್ಯ ಸಿಗುತ್ತೆ. ಐವತ್ತು ಸಾವಿರ ರು ನಗದು, ಪ್ರಮಾಣ ಪತ್ರ ಮತ್ತು ದೆಹಲಿಯಲ್ಲಿ ಕಾರ್ಯಕ್ರಮವನ್ನು ನಮ್ಮ ರಾಧಾಕೃಷ್ಣನ್ ಜನ್ಮದಿನದಂದು ಇದನ್ನು ನೀಡ್ತಾರೆ. ಅದರಿಂದ ಯಾರು ಬೋಧನೆಯಲ್ಲಿ ತೊಡಗಿದ್ದಾರೆ ಅದಕ್ಕೆ ಐವತ್ತೈದು ವರ್ಷದ ಒಳಗಡೆ ಅವರ ಒಂದು ವಯಸ್ಸು ಇರಬೇಕು. ಐದು ವರ್ಷದ ಬೋಧನಾ ಅನುಭವ ಇದ್ದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ರಾಷ್ಟ್ರ ಪ್ರಶಸ್ತಿ, ನ್ಯಾಷನಲ್ ಅವಾರ್ಡ್ ಪಡೆಯೋದಕ್ಕೆ ಉನ್ನತ ಶಿಕ್ಷಣ ಮತ್ತು ಪಾಲಿಟೆಕ್ನಿಕ್ ಕಾಲೇಜಿನ ಉಪನ್ಯಾಸಕರಿಗೆ ಸರ್ಕಾರ ಅರ್ಜಿಯನ್ನು ಆಹ್ವಾನ ಮಾಡಿದೆ. ಇದನ್ನು ಕೂಡ ಬಳಸ್ಕೋಬೇಕಾಗಿ ಒಂದು ಇದಿದೆ. ಸಾಮಾನ್ಯ ಮತ್ತೊಂದು ಅತ್ಯಂತ ಒಂದು ಗಂಭೀರವಾದ ವಿಷಯ ಅಂದರೆ ಆಗಸ್ಟ್ ಮೂರರಂದು ನೀಟ್ ಪಿ ಜಿ ಪರೀಕ್ಷೆ ಮಾಡೋಕ್ಕೆ ಸುಪ್ರೀಂ ಕೋರ್ಟ್ ಅನುಮತಿ ನೀಡಿದೆ. ನೀಟ್ ಪರೀಕ್ಷೆಯನ್ನು ಆಗಸ್ಟ್ ತಿಂಗಳಲ್ಲಿ ಮಾಡೋದಕ್ಕೆ ಸುಪ್ರೀಂ ಕೋರ್ಟು ಒಮ್ಮತಿಯನ್ನು ಸೂಚಿಸಿದೆ. ಕೃಷಿ ವಿಶ್ವವಿದ್ಯಾಲಯ, ತೋಟಗಾರಿಕೆ ವಿಶ್ವವಿದ್ಯಾಲಯ, ಪಶುವೈದ್ಯಕೀಯ ವಿಶ್ವವಿದ್ಯಾಲಯ ಎಲ್ಲವೂ ವಿಲೀನವಾಗುವ ಪ್ರಕ್ರಿಯೆಯಲ್ಲಿದೆ. ಈ ಮೂರು ವಿಶ್ವವಿದ್ಯಾಲಯಗಳನ್ನು ಒಂದೇ ಅಡಿಯಲ್ಲಿ ತರೆಯೋದಕ್ಕೆ ಸರ್ಕಾರ ಯೋಚನೆ ಮಾಡಿದೆ. ಎಲ್ಲ ವಿಶ್ವವಿದ್ಯಾಲಯಗಳು ಪ್ರಕ್ರಿಯೆ ವಿಲೀನವಾಗ್ತಾ ಇದೆ. ಇದು ಎಲ್ಲರಿಗೂ ತಿಳಿಯಬೇಕಾದ ವಿಷಯ.
ಜೂನ್ ಒಂದರಿಂದ ಒಂಬತ್ತರಿಂದ ಮೂರನೇ ಪಿ ಯು ಸಿ ಪರೀಕ್ಷೆ ಪ್ರಾರಂಭವಾಗಿದೆ. ಒಂದು ಎರಡರಲ್ಲಿ ಅನುತ್ತೀರ್ಣರಾದ ಪಿ ಯು ಸಿ ವಿದ್ಯಾರ್ಥಿಗಳು ಮೂರನೇ ಪರೀಕ್ಷೆ ಬರೀತಾದರೆ ಜೂನ್ ಒಂಬತ್ತರಿಂದ ಪ್ರಾರಂಭವಾಗ್ತದೆ. ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗ್ತಾ ಇದ್ದಾರೆ. ಇದು ಒಂದು ಅನುಭವ ಆಗತ್ತೆ. ಹೀಗೆ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮತ್ತೊಂದು ಆದೇಶ ಬಂದಿದೆ. ಶಾಲಾ ಅಭಿವೃದ್ಧಿ ಸಮಿತಿ ಎಸ್ ಡಿ ಎಮ್ ಸಿ ಅಂತ ಇದೆ. ಇದನ್ನು ರಚನೆ ಮಾಡಬೇಕು. ನಲವತ್ತಾರು ಸಾವಿರ ಸರ್ಕಾರಿ ಶಾಲೆಗಳು ನಮ್ಮಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಸರ್ಕಾರಿ ಶಾಲೆ ನಲವತ್ತಾರು, ಇಲ್ಲ ಸಾವಿರದ ಐನೂರ ಎಂಬತ್ತೊಂದು ಶಾಲೆಗಳು ಎಸ್ ಡಿ ಎಮ್ ಸಿ ರಚನೆ ಮಾಡೇ ಇಲ್ಲ. ಶಾಲೆ ಅಭಿವೃದ್ಧಿಗೆ ಬೇಕಾದ ಒಂದು ಕಮಿಟಿ ಅಂತ ಇರುತ್ತೆ, ಆ ಕಮಿಟಿ ರಚನೆ ಮಾಡೇ ಇಲ್ಲ. ಈ ನಲವತ್ತಾರು ಸಾವಿರ ಶಾಲೆಗಳು ತಕ್ಷಣವೇ ಎಸ್ ಡಿ ಎಮ್ ಸಿ ರಚನೆ ಮಾಡಿತು. ಕಿರಿಯ ಪ್ರಾಥಮಿಕ ಶಾಲೆ, ಲೋಯರ್ ಪ್ರೈಮರಿ ಸ್ಕೂಲ್, ಈ ಶಾಲೆಗೆ ಅತ್ಯುತ್ತಮ ಐವತ್ತು ಸಾವಿರ ನಗದು ಕೊಡ್ತಾರೆ, ನಗದು ಪುರಸ್ಕಾರ ಉತ್ತಮ ಎಸ್ ಡಿ ಎಮ್ ಸಿ ಶಾಲೆಗೆ. ಹಾಗೆ ಹೈಯರ್ ಪ್ರೈಮರಿ ಸ್ಕೂಲ್, ಇದಕ್ಕೆ ಎಪ್ಪತ್ತೈದು ಸಾವಿರ ನಗದು ಪುರಸ್ಕಾರ ಕೊಡ್ತಾರೆ. ಪ್ರೌಢಶಾಲೆಗೆ ಒಂದು ಲಕ್ಷ ರು ನಗದನ್ನು ಕೊಡ್ತಾರೆ. ಈ ಹಣವನ್ನು ಉತ್ತಮವಾದ ಎಸ್ ಡಿ ಎಮ್ ಸಿ ಶಾಲಾ ಅಭಿವೃದ್ಧಿ ಸಮಿತಿಗೆ ಪಡೆಯಬಹುದು. ಇದು ಆ ಹಣವನ್ನು, ನಗದು ಪುರಸ್ಕಾರವನ್ನು ಶಾಲೆಯ ಅಭಿವೃದ್ಧಿಗೆ ಬಳಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ತಕ್ಷಣವೇ ಯಾರು ಎಸ್ ಡಿ ಎಮ್ ಸಿ ರಚನೆ ಮಾಡಿಲ್ಲ, ಆ ಶಾಲಾ ಅಭಿವೃದ್ಧಿ ಸಮಿತಿಯನ್ನು ಕೂಡಲೇ ರಚನೆ ಮಾಡಬೇಕಾಗಿ ಸರ್ಕಾರ ಆದೇಶವನ್ನು ಕೊಟ್ಟಿದೆ. ಹಾಗೆ ನಮ್ಮಲ್ಲಿ ಸರ್ಕಾರದಲ್ಲಿ ಇಂಜಿನಿಯರಿಂಗ್ ಕಾಲೇಜಿದೆ, ಪಾಲಿಟೆಕ್ನಿಕ್ ಕಾಲೇಜಿದೆ. ಆದರೆ ಅಲ್ಲಿ ಆಡಳಿತ ವರ್ಗ, ಅಲ್ಲಿಯ ಪ್ರಿನ್ಸಿಪಾಲರು ವಿದ್ಯಾರ್ಥಿಗಳಿಂದ ಶುಲ್ಕವನ್ನೇ ವಸೂಲು ಮಾಡಿಲ್ಲ. ಆ ಕಾರಣದಿಂದ ಮೂರು ಕೋಟಿ ತೊಂಬತ್ತಾರು ಮೂರು ಪಾಯಿಂಟ್ ತೊಂಬತ್ತಾರು ಕೋಟಿಯಷ್ಟು ಸರ್ಕಾರಕ್ಕೆ ಒಂದು ಲಾಸ್ ಆಗಿದೆ. ಸರ್ಕಾರಕ್ಕೆ ಒಂದು ಹಣದ ವ್ಯವಸ್ಥೆ ತಲುಪಿಲ್ಲ. ಈಗ ಇದರಿಂದ ಕಾಲೇಜುಗಳಲ್ಲಿ ಯೋಗ್ಯವಾದ ಶಿಕ್ಷಣಕ್ಕೆ ಕಷ್ಟ. ಆದ್ದರಿಂದ ಈ ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ ಕಾಲೇಜುಗಳ ವಿದ್ಯಾರ್ಥಿಯಿಂದ ಶುಲ್ಕವನ್ನು ವಸೂಲು ಮಾಡಬೇಕು. ಈ ಮೂರು ಪಾಯಿಂಟ್ ತೊಂಬತ್ತಾರು ಕೋಟಿ ಆದರೆ ಸರ್ಕಾರಕ್ಕೆ ಲಾಭ ಬರ್ತದೆ, ಸರ್ಕಾರಕ್ಕೆ ನಷ್ಟವಾಗಿದೆ. ಕಾರಣ ವಿದ್ಯಾರ್ಥಿಗಳಿಂದ ಶುಲ್ಕವನ್ನೇ ವಸೂಲು ಮಾಡಿಲ್ಲ. ಅತ್ಯಂತ ಗಂಭೀರವಾದ ವಿಷಯ, ಪ್ರತಿಯೊಬ್ಬ ತಾಯಿ ತಂದೆಯ ಮಕ್ಕಳು ನೋಡಬೇಕು. ಎಂಟನೇ ತರಗತಿಯಿಂದ ಹನ್ನೆರಡನೇ ತರಗತಿಯ ಮಕ್ಕಳಿಗೆ ಎಂಟನೇ ತರಗತಿಯಿಂದ ಹನ್ನೆರಡನೇ ತರಗತಿ ಮಕ್ಕಳಿಗೆ ಲೈಂಗಿಕ ಶಿಕ್ಷಣವನ್ನು ನೀಡಲು ಸರ್ಕಾರ ಚಿಂತನೆ ಮಾಡಿದೆ. ಉನ್ನತ ಮೂಲಗಳು ಈ ವಿಷಯನ ತಿಳಿಸಿದೆ. ಹಾರ್ಮೋನುಗಳ ಬೆಳವಣಿಗೆ ಹೆಣ್ಣು ಮಕ್ಕಳಲ್ಲಿ, ಗಂಡು ಮಕ್ಕಳಲ್ಲಿ, ಋತುಚಕ್ರ, ಈ ಒಂದು ವಿಷಯಗಳ ಬಗ್ಗೆ ದೈಹಿಕ ಬೆಳವಣಿಗೆ ಏನಾಗತ್ತೆ ಅದರ ತಿಳುವಳಿಕೆಯನ್ನು ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳಿಗೆ ನೀಡಲು, ಯಾಕೆಂದರೆ ಈ ವಿಷಯವನ್ನು ತಾಯಿ ತಂದೆ ಮನೆಯಲ್ಲಿ ನೀಡೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಂದು ಶಾಲೆಗಳಲ್ಲಿ ಎಂಟನೇ ತರಗತಿಯಿಂದ ಹನ್ನೆರಡನೇ ತರಗತಿಯ ಮಕ್ಕಳಿಗೆ ಲೈಂಗಿಕ ಶಿಕ್ಷಣವನ್ನು ನೀಡಲು ಸರ್ಕಾರ ತೀರ್ಮಾನಿಸಿದೆ. ಇದು ಎಲ್ಲರೂ ಸ್ವಾಗತಾರ್ಹ ವಿಚಾರವಾಗಿದೆ. ಹಾಗೆ ನಮ್ಮ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಶಾಲೆಯ ಪಠ್ಯಕ್ರಮದಲ್ಲಿ ಹತ್ತನೇ ತರಗತಿ ಅತ್ಯಂತ ಮಕ್ಕಳು ದಾಖಲಾತಿ ಕಡಿಮೆ ಆಗ್ತದೆ. ಕಾರಣ ಎಲ್ಲರೂ ಕೇಂದ್ರೀಯ ಪಠ್ಯಕ್ರಮಕ್ಕೆ ದಾಖಲಾಗ್ತದೆ, C B S C, I C S C. ಆದ್ದರಿಂದ ನಮ್ಮ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕ ಸಂಘದ ಅಧ್ಯಕ್ಷರು ಒಂದು ಒತ್ತಾಯ ಮಾಡಿದರೆ, N C B S C L ಕೇಂದ್ರ ಪಠ್ಯಕ್ರಮದಲ್ಲಿ ಯಾವ ರೀತಿ ಅಂಕಗಳನ್ನು ನೀಡಿ ಉತ್ತೀರ್ಣ ಮಾಡುತ್ತೀರಾ, ಮೂವತ್ತ್ಮೂರು ಅಂಕಗಳಿಗೆ ರಾಜ್ಯ ಪಠ್ಯಕ್ರಮವನ್ನು ತನ್ನಿ, ನಮ್ಮ ದಾ ಮಕ್ಕಳ ದಾಖಲಾತಿ ಹೆಚ್ಚಾಗತ್ತೆ. ಈ ಮೂವತ್ತ್ಮೂರು ಅಂಕಗಳ ಯಾರು ಪಡೀತಾರೆ ಉತ್ತೀರ್ಣವನ್ನು ಮಾಡಬೇಕು. ಪಠ್ಯಕ್ರಮದಲ್ಲಿ ಬದಲಾವಣೆ ಅಂದರೆ ಪರೀಕ್ಷಾ ವಿಧಾನ, ಪರೀಕ್ಷೆ ಅಂಕಗಳಲ್ಲಿ ಪರಿವರ್ತನೆ ಮಾಡಿ ಅಂತ ಮನವಿ ಪತ್ರವನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇವಾಗ ಸಾಮಾನ್ಯ ಪಿ ಯು ಸಿ ಪಾಸ್ ಆಗಿದ್ದಾರೆ ಎಲ್ಲ ವಿದ್ಯಾರ್ಥಿಗಳು ಟೆಕ್ನಿಕಲ್ ಕೋರ್ಸ್ಗೆ ಹೆಚ್ಚು ಮಹತ್ವ ಕೊಡ್ತಾರೆ. B B A, B C A, B com ಆ ಥರ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳ ಆಸಕ್ತಿ ತಾಂತ್ರಿಕ ಶಿಕ್ಷಣದ ಬಗ್ಗೆ ಹೋಗ್ತಾ ಇದೆ. ಅತ್ಯಂತ ಸಂತೋಷ ಅಂದರೆ ಕೆನರಾ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್, ಇದು ಬೆಂಗಳೂರಿನ ಮಲ್ಲೇಶ್ವರದಲ್ಲಿ ಇರತಕ್ಕಂಥ ಒಂದು ಕೇಂದ್ರದಲ್ಲಿ ಒಂದು ಕಂಪ್ಯೂಟರ್ ಶಿಕ್ಷಣವನ್ನು ಮೂರು ತಿಂಗಳ ಕಾಲ ಇದರ ಒಂದು ತರಬೇತಿಯನ್ನು ಕೊಡ್ತಾರೆ. ಎಸ್ ಎಲ್ ಸಿ ಪಾಸಾದವರು, ಅದರ ಮೇಲ್ಪಟ್ಟವರು ಕಂಪ್ಯೂಟರ್ ಶಿಕ್ಷಣವನ್ನು ಕೆನರಾ ಬ್ಯಾಂಕ್ನಿಂದ ಉಚಿತವಾಗಿ ನೀಡ್ತಾಯಿದ್ದಾರೆ. ಚಿತ್ರಾಪುರ ಭವನ, ಚಿತ್ರಾಪುರ ಮಠ ಇಂಥದೇ ಚಿತ್ರಾಪುರ ಭವನ, ಕೆನರಾ ಬ್ಯಾಂಕ್ ಈ ಆವರಣದಲ್ಲಿ ಮಕ್ಕಳಿಗೆ ಆಸಕ್ತಿ ಇರೋರಿಗೆ ಎಸ್ ಎಲ್ ಸಿ ಆದವರು ಕಂಪ್ಯೂಟರ್ ಶಿಕ್ಷಣವನ್ನು ಉಚಿತವಾಗಿ ಪಡೆದುಕೊಳ್ಬೋದು. ಇದು ಕೂಡ ತುಂಬ ಚೆನ್ನಾಗಿದೆ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅರೆಕಾಲಿಕ ಉಪನ್ಯಾಸಕರ ಒಂದು ಅರ್ಜಿಯನ್ನು ಕರೆದಿದ್ದಾರೆ. ಅರೆಕಾಲಿಕ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಕ್ಕಂಥವ್ರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅದನ್ನು ಅರ್ಜಿಯನ್ನು ಆಹ್ವಾನ ಮಾಡ್ಕೋದು. ರಾಜ್ಯದ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಕ್ಯಾಂಪಸ್ಸಲ್ಲಿ ಸಿ ಸಿ ಟಿ ವಿ ಅಳವಡಿಕೆ ಕಡ್ಡಾಯ ಮಾಡಲಾಗಿದೆ. ಹಲವಾರು ಒಂದು ದೋಷಗಳು, ಹಲವಾರು ಒಂದು ದೂರುಗಳು ಬಂದಿತ್ತು. ಕ್ಯಾಂಪಸ್ನಲ್ಲಿ ಒಂದು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾಯಿದೆ, ಹಲವಾರು ರೀತಿಯ ದುಶ್ಚಟಗಳಿಗೆ ಒಳಗಾಗ್ತಾ ಇದ್ದಾರೆ, ಹಲವಾರು ರೀತಿಯ ಒಂದು ಮಕ್ಕಳ ಮಕ್ಕಳಲ್ಲಿ ವಿದ್ಯಾರ್ಥಿಗಳಲ್ಲಿ ಹೊಡೆದಾಟ ಬಡದಾಟ ಆಗ್ತಾಯಿದೆ. ಎಲ್ಲ ಒಂದು ಕೆಟ್ಟ ಒಂದು ಪರಿಸ್ಥಿತಿಯ ನಿವಾರಣೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಹೊಸ ಸುತ್ತೋಲೆಯನ್ನು ಮಾಡಿದೆ. ಶಿಕ್ಷಣ ಸಂಸ್ಥೆ ಎಲ್ಲ ಕ್ಯಾಂಪಸ್ನಲ್ಲಿ ಸಿ ಸಿ ಟಿ ವಿ ಅಳವಡಿಕೆ ಕಡ್ಡಾಯ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಒಂದನೇ ತರಗತಿಯಿಂದಲೇ ಮಿಲಿಟರಿ ಶಿಕ್ಷಣ, ದೇಶಭಕ್ತಿ, ಶಿಸ್ತು, ಹೇಗೆ ದೇಶಪ್ರೇಮ, ಈ ಶಿಕ್ಷಣ ನಡೆದಕ್ಕೆ ಮಹಾರಾಷ್ಟ್ರ ಸರ್ಕಾರವು ಒಂದನೇ ತರಗತಿಯಿಂದಲೇ ಈ ಒಂದು ಶಿಕ್ಷಣ ನೀಡೋದಕ್ಕೆ ಪ್ರಾರಂಭ ಮಾಡಿದೆ. ಆದ್ದರಿಂದ ಮಕ್ಕಳಲ್ಲಿ ಒಂದು ದೇಶ ಪ್ರೇಮ, ದೇಶದ ಬಗ್ಗೆ ಶಿಸ್ತು ಅದನ್ನು ಅಳವಡಿಸ್ಕೋದು. ಹಾಗೆ ಯಾದವರು, ಗೊಲ್ಲರು ಈ ಜನಾಂಗಕ್ಕೆ ಒಂದು ಉಚಿತವಾದ ವಸತಿ ಮತ್ತು ವಿದ್ಯಾರ್ಥಿ ನಿಲಯಗಳ ಒಂದು ಅವಕಾಶವನ್ನು ಗಾಂಧಿನಗರ, ಬೆಂಗಳೂರು ಮತ್ತು ಬನಶಂಕರಿಯಲ್ಲಿ ಇದೆ. ಆದ್ದರಿಂದ ಈ ಜನಾಂಗದವರು ಈ ವಸತಿ ನಿಲಯಕ್ಕೆ ಪ್ರವೇಶವನ್ನು ಪಡೆಯುವುದು. ಪ್ರವೇಶ ಶುಲ್ಕ ಕೇವಲ ನೂರೈವತ್ತು ರು. ಉನ್ನತವಾದ ಪಿ ಯು ಸಿ ನಂತರ ಯಾರು ಶಿಕ್ಷಣ ಪಡೆದಿದ್ದಾರೆ, ಶಿಕ್ಷಣ ಪಡೆಯೋಕ್ಕೆ ಆಸಕ್ತಿ ಇದೆ, ಯಾದವರು, ಗೊಲ್ಲರು ವಸತಿ ನಿಲಯಗಳಿಗೆ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಕೂಡ ಉಚಿತವಾದ ವಸತಿ ನಿಲಯಗಳಾಗಿದೆ. ಕರ್ನಾಟಕ ಸರ್ಕಾರದಲ್ಲಿ ವಿವಿಧ ಜನಾಂಗಕ್ಕೆ ಅಭಿವೃದ್ಧಿ ಮಂಡಳಿಯ ಪ್ರಾಧಿಕಾರವನ್ನು ರಚನೆ ಮಾಡಿದ್ದಾರೆ. ಈ ಪ್ರಾಧಿಕಾರದ ಮೂಲಕ ಆ ಜನಾಂಗದವರು ಸಾಲ ಸೌಲಭ್ಯವನ್ನು, ಸ್ವಯಂ ಉದ್ಯೋಗವನ್ನು, ರಾಜ್ಯ, ರಾಷ್ಟ್ರ, ವಿದೇಶಗಳಲ್ಲಿ ಶಿಕ್ಷಣವನ್ನು ಪಡೆಯಬಹುದು. ರಾಜ್ಯ, ರಾಷ್ಟ್ರ, ವಿದೇಶಗಳಲ್ಲಿ ಶಿಕ್ಷಣ ಪಡೆಯುವುದಕ್ಕೆ ಅವಕಾಶ ಈ ಒಂದು ಅಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ಸಿಗುತ್ತದೆ. ಇದರ ಅರ್ಜಿಯನ್ನು ಕೂಡ ಕರೆದರೆ ಸ್ವಂತ ಉದ್ಯೋಗ ಮಾಡೋರು ಕೂಡ ಸಾಲ ಸೌಲಭ್ಯ ಸಿಗುತ್ತದೆ. ಮರಾಠ ಅಭಿವೃದ್ಧಿ ನಿಗಮ ಮತ್ತು ಮಡಿವಾಳ ಅಭಿವೃದ್ಧಿ ನಿಗಮ, ಅಲೆಮಾರಿ ಅಭಿವೃದ್ಧಿ ನಿಗಮ, ಸವಿತಾ ಸಮಾಜ ಸವಿತಾ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಒಕ್ಕಲಿಗ ಅಭಿವೃದ್ಧಿ ನಿಗಮ, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ಹೀಗೆ ಕಾಡುಗೊಲ್ಲ ಈ ಒಂದು ಅಭಿವೃದ್ಧಿ ಮಂಡಳಿ, ಅಭಿವೃದ್ಧಿ ನಿಗಮಗಳಲ್ಲಿ ಸರ್ಕಾರದ ವತಿಯಿಂದ ಆ ಜನಾಂಗದ ವಿದ್ಯಾರ್ಥಿಗಳಿಗೆ, ಸ್ವಂತ ಕೆಲಸ ಮಾಡುವವರಿಗೆ ಹಣದ ಸೌಲಭ್ಯವನ್ನು ಸಾಲದ ರೂಪದಲ್ಲಿ ಕೊಡ್ತಾಯಿದ್ದಾರೆ. ಆ ಸೌಲಭ್ಯವನ್ನು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಮತ್ತು ಆ ಜನಾಂಗದಲ್ಲಿ ಯಾರಿದ್ದಾರೆ, ಆರ್ಥಿಕ ಸೌಲಭ್ಯ ಪಡೆಯೋಕ್ಕೆ ಯಾರಿಗೆ ಇಚ್ಛೆ ಇದೆ, ಈ ಒಂದು ಅಭಿವೃದ್ಧಿ ನಿಗಮ ದೇವರಾಜ್ ಅಭಿ ದೇವರಾಜ್ ಅರಸು ಹಿಂದುಳಿದ ಅಭಿವೃದ್ಧಿ ನಿಗಮ ಅಂತ ಇದೆ. ಇದು ಕೂಡ ಆಹ್ವಾನವನ್ನು, ಅರ್ಜಿಯನ್ನು ಕರೆದಿದೆ. ಯಾರು ಶಿಕ್ಷಣ ಪಡೆಯೋಕ್ಕೆ, ಸ್ವಂತ ಉದ್ಯೋಗ ಪಡೆಯೋಕ್ಕೆ ಆಸಕ್ತಿ ಇದೆ, ಸಾಲ ಸೌಲಭ್ಯವನ್ನು ಸರ್ಕಾರದಿಂದ ನಿರ್ಮಿತವಾಗಿರುವ ಅಭಿವೃದ್ಧಿ ನಿಗಮಗಳು, ನಿಗಮ ಮಂಡಳಿಗಳು ಅರ್ಜಿಯನ್ನು ಕರೆದಿದೆ. ಇದನ್ನು ಎಲ್ಲ ಜನಾಂಗದವರು, ಈ ನಿಗಮ, ಈ ಜಾತಿಗೆ ಒಳಪಟ್ಟವರು ಬಳಸ್ಕೊಳ್ಳೋದಕ್ಕೆ ಅವಕಾಶವಿದೆ. ಹೀಗೆ ಶಿಕ್ಷಣದಲ್ಲಿ ಒಂದು ಅಭಿವೃದ್ಧಿಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾ ಇದೆ. ದೇಶದ ಒಂದು ಯುವ ಶಕ್ತಿ, ಯುವ ಭಾರತವನ್ನು ಶೈಕ್ಷಣಿಕವಾಗಿ ಮುಂದುವರಿಸೋದಕ್ಕೆ ಒಂದು ದೇಶದಲ್ಲಿ ಒಂದು ಪಾರದರ್ಶಕತೆ, ವಿದ್ಯಾರ್ಥಿಗಳಿಗೆ ಧನ ಸಹಾಯ, ಕೌಶಲ್ಯ ಶಿಕ್ಷಣವನ್ನು ನೀಡ್ತಾರೆ. ಹಾಗೆ ಹತ್ತು ವಿಶ್ವವಿದ್ಯಾಲಯಗಳಲ್ಲಿ ಪದವಿ ಜೊತೆಗೆ ಕೌಶಲ್ಯ ಶಿಕ್ಷಣವನ್ನು ಕೂಡ ಕೊಡ್ತಾ ಇದ್ದಾರೆ. ಯಾವುದಾದ್ರು ಒಂದು ಉದ್ಯೋಗದಲ್ಲಿ ಒಂದು ತರಬೇತಿಯನ್ನು ಕೊಡ್ತಕ್ಕಂಥದ್ದು, ಆ ತರಬೇತಿಗೆ ಇಷ್ಟು ಅಂಕವನ್ನು ಕೊಡ್ತಾರೆ. ಹತ್ತು ವಿಶ್ವವಿದ್ಯಾಲಯದಲ್ಲಿ ಕಲಿಕೆಗೆ, ಉದ್ಯೋಗಕ್ಕೆ ಒಂದು ಅವಕಾಶ ನೀಡ್ತಕ್ಕಂಥ ಕೌಶಲ್ಯ ಶಿಕ್ಷಣವನ್ನು ಕೂಡ ಸರ್ಕಾರ ನೀಡ್ತಾ ಇದೆ. ಅದರಿಂದ ಪದವಿ ವಿದ್ಯಾರ್ಥಿಗಳು ಈ ಸೌಲಭ್ಯ ಪಡೆಯಬಹುದು. ಈ ಮೂಲಕ ಎಲ್ಲ ಜನರು, ಪ್ರತಿಯೊಬ್ಬ ತಾಯಿ ತಂದೆ ವಿದ್ಯಾರ್ಥಿಗಳು ಸರ್ಕಾರದ ಸವಲತ್ತು ಏನು ಕೊಡ್ತಾ ಇದ್ದಾರೆ ಆ ಸವಲತ್ತನ್ನು ಬಳಸಿಕೊಂಡು ದೇಶದ ಪ್ರಗತಿ, ತಮ್ಮ ಪ್ರಗತಿ ಮತ್ತು ಭಾರತದ ಕೀರ್ತಿಯನ್ನು ಬೆಳಗಬಹುದು. ಇಂದು ದೇಶ ಅತಿ ಹೆಚ್ಚು ಮುಂದುವರಿತಾ ಇದೆ ಶಿಕ್ಷಣದಲ್ಲೂ ಕೂಡ. ಆ ಶಿಕ್ಷಣದ ಸಾ ಒಂದು ಸೌಲಭ್ಯಗಳನ್ನು ಅಭ್ಯರ್ಥಿಗಳು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಪಡೆದುಕೊಳ್ಳುವ ಮೂಲಕ ಒಂದು ಪ್ರಗತಿಗೆ, ತಮ್ಮ ಪ್ರಗತಿಗೆ ತಾವೇ ನಾಯಕನಾಗಬೇಕು, ತಮ್ಮ ಅಭಿವೃದ್ಧಿನ ತಾವೇ ಮಾಡಿಕೊಳ್ಳಬೇಕು. ಸರ್ಕಾರದ ಒಂದು ಸಹಾಯ ಸೌಲಭ್ಯಗಳು ಪ್ರತಿಯೊಬ್ಬರು ಸಿಕ್ಕಿದ್ದರೆ, ಅದರ ಬಳಕೆಯಾದರೆ ಎಲ್ಲ ಅಭಿವೃದ್ಧಿ ಆಗುತ್ತೆ ಎಂಬುದನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರತಿಯೊಬ್ಬರು ವೀಕ್ಷಣೆ ಮಾಡಿದವರು ತಮ್ಮ ಬಂಧುಗಳಿಗೆ, ಸ್ನೇಹಿತರಿಗೆ, ಪೋಷಕರಿಗೆ ಮತ್ತು ಆಪ್ತ ಮಿತ್ರರಿಗೆ, ಸ್ನೇಹಿತರಿಗೆ ತಿಳಿಸಿ ಶಾಲಾ ಕಾಲೇಜುಗಳಲ್ಲಿ ಏನು ಬದಲಾವಣೆ ಆಗ್ತಾಯಿದೆ, ಈ ಬದಲಾವಣೆಯನ್ನು ಶಿಕ್ಷಕರು ಪರಸ್ಪರ ಹಂಚಿಕೊಳ್ಳಬೇಕು. ಹಂಚಿಕೊಂಡು ತಮ್ಮ ಉದ್ಯೋಗದಲ್ಲಿ ದಕ್ಷತೆಯನ್ನು, ಪ್ರಾಮಾಣಿಕತೆಯನ್ನು ಪಡೆಯೋದಕ್ಕೆ ಅವಕಾಶ ಇದೆ. ಸರ್ಕಾರದ ಉದ್ದೇಶ ದೇಶದ ಒಂದು ಭವಿಷ್ಯ ಭದ್ರ ಬುನಾದಿ ಶಿಕ್ಷಣ. ಆ ಶಿಕ್ಷಣಕ್ಕೆ ಸವಲತ್ತನ್ನು ಬಳಸ್ಕೋಬೇಕು ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮ ವೀಕ್ಷಿಸಿದವರು ಎಲ್ಲರೂ ಕೂಡ ತಮ್ಮ ವಿಚಾರವನ್ನು ಅರಿತುಕೊಂಡು ಬೇರೆಯವರಿಗೆ ತಿಳಿಸಬೇಕಾಗಿ ಕೋರುತ್ತೇನೆ. ಇಂತಿ ತಮ್ಮ ವಿಶ್ವಾಸಿ ಯಲಹಂಕದ ಕೆ ಎಸ್ ವಿಜಯಕುಮಾರ್, ನಿವೃತ್ತ ಶಿಕ್ಷಕ. ನಮಸ್ಕಾರಗಳು.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six double one three seven five eight five two, nine double eight zero seven two five eight five one, zero eight zero two three four six one triple two ಹಾಗೂ two three four six two double six zero.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK Digital News. ವೀಕ್ಷಕರೇ, V K Digital News YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.